ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, acupuncture, acupressure, panchakarma physiotherapist Doctor K V Mahadev. ನಮ್ಮಲ್ಲಿ ಒಂದು ಗಾದೆ ಇದೆ, ಶಂಕದಿಂದ ಬಂದ್ರೇನೆ ತೀರ್ಥ ಅಂತ. ಸೊ ನಾನು ಈ ಮಾತನ್ನ ಯಾವ್ದಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಜಸ್ಟ್ ಒಂದು ಹಾಫ್ ಅನ್ ಅವರ್ ಮುಂಚಿತವಾಗಿ ಸೊ ನಮ್ಮ ತಾಯಿಯವ್ರನ್ನ ರಂಗದ್ವರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ರು. ನಮ್ಮ second sister and first sisters ಮತ್ತು ನಮ್ಮ ನೀಸ್. ಸೊ ಅಮ್ಮನಿಗೆ ತುಂಬ ಹುಷಾರಿಲ್ಲ, ಸೊ ತುಂಬ ಸೀರಿಯಸ್ ಇದೆ, ಬರಬೇಕು ಅಂತೇಳಿ ನಾನು ಹೋಗಿದ್ದೆ. ಸೊ ಅವ್ರ ಮನೆಯಲ್ಲಿ ಒಂದು ಫಿಫ್ಟೀನ್ ಡೇಸಿಂದ ಇದ್ದರು ನಮ್ಮ ಸಿಸ್ಟರ್ ಮನೆಯಲ್ಲಿ. ನೋಡಿ, ಇದು ರಂಗದೊರೆ ಹಾಸ್ಪಿಟ್ಲದು. ನಮ್ಮಲ್ಲಿ ಹಲವಾರು ಜನ B P, sugar, thyroid, cholesterol, Parkinson's, varicose veins, lumbar spondylitis, cervical spondylitis, disc slipping, disc bulging, so ಹಾಗೆ ಇನ್ಫರ್ಟಿಲಿಟಿ ಅಥವಾ ನಿಮಗೆ ಬೋನ್ ಫ್ರ್ಯಾಕ್ಚರ್ ಆಗಿರುವಂತಹವರು, ಪ್ಯಾರಾಲಿಸಿಸ್ ಇರುವಂತಹವರು, ಸೊ ಈ ಥರದ ಎಲ್ಲ ತರಹದ ಕೇಸ್ಗಳನ್ನು ನಾನು ತುಂಬ ಜನ ಅಟೆಂಡ್ ಮಾಡ್ತೀನಿ. ಸಾವಿರಾರು ಜನ ಬರ್ತೀರಿ, ಹೋಗ್ತೀರಿ. ನನ್ನಲ್ಲಿ ಬಂದವ್ರಿಗೆ ಕನ್ಸಲ್ಟೇಷನು ತುಂಬ ಕಡಿಮೆ ತಗೋತೀನಿ, ಅದರಲ್ಲೂ ನೆಗೋಸಿಯೇಬಲ್ ಮಾಡ್ತೀರಿ. ಮತ್ತು ಒಂದೊಂದು ಪೇಷಂಟ್ ಬಂದರೆ, ಒಂದು ಪೇಷಂಟ್ ತೋರ್ಸೋಕೆ ಬಂದರೆ ಐದು ಜನ ಪೇಷಂಟ್ ತೋರಿಸ್ತೀರಿ. ಮತ್ತು ನೆಗೋಸಿಯೇಬಲ್ ಕನ್ಸಲ್ಟೇಷನಲ್ಲಿ ನೆಗೋಷಿಯಬಲ್ ಮಾಡ್ತೀರಿ, ಟ್ರೀಟ್ಮೆಂಟಲ್ಲಿ ಮೆಡಿಸಿನ್ಸಲ್ಲಿ ನೆಗೋಷಿಯಬಲ್ ಮಾಡ್ತೀರಿ, ಅಂದರೆ ಬಾರ್ಗಿನ್ ಮಾಡ್ತೀರಿ. ಅಷ್ಟಕ್ಕೆ ಮಾಡಿಕೊಡಿ, ಇಷ್ಟಕ್ಕೆ ಮಾಡಿಕೊಡಿ, ಕಡಿಮೆ ಮಾಡಿಕೊಡಿ. ಒಂದೊಂದು ಪೇಷಂಟನ್ನು ಟೂ ಆ್ಯಂಡ್ ಹಾಫ್ ಅವರ್ಸ್ ಕುಂಡ್ರಿಸ್ಕೊಂಡು ಮಾತಾಡಿಸ್ಬೇಕು. ಇನ್ನು ಕೆಲವರು ಗೂಗಲ್ ಪೇ ಮಾಡ್ತೀನಿ ಅಂತ ಹೋಗ್ತೀರಿ, ಮಾಡೋದೇ ಇಲ್ಲ. ಒಳ್ಳೆತನನ ಹೇಗೆ ನೀವು ಮಿಸ್ಯೂಸ್ ಮಾಡ್ಕೋತೀರಿ ಅನ್ನೋದಕ್ಕೆ ಇದು ಸಾಕ್ಷಿ. ಅದೇ ನೀವು ಇಂತಹ ಹಾಸ್ಪಿಟ್ಲ್ಗಳಿಗೆ, ನಾನು ಒಂದೇ ಹಾಸ್ಪಿಟ್ಲು ಅಂತ ಹೇಳ್ತಾ ಇಲ್ಲ, ಸೊ ಎಲ್ಲ ಹಾಸ್ಪಿಟ್ಲು ನರ್ಸಿಂಗ್ ಹೋಮ್ಗಳಿಗೆ ಹೋದರೆ ಬಿಫೋರ್ ನೀವು ಪೇಷಂಟನ್ನು ನೋಡೋದಕ್ಕೆ ಮುಂಚಿತವಾಗಲೇ ಬಾಯಿ ಮುಚ್ಕೊಂಡು ಡಾಕ್ಟರ್ ಕನ್ಸಲ್ಟೇಷನ್ನ ಕೊಡಬೇಕು. ನೀವು ಒನ್ ಮಾತಾಡ್ತಿರೋ, ಟೂ ಮಾತಾಡ್ತಿರೋ, ಸೊ ಅವರು ಎಕ್ಸ್ರೇ ಬರ್ಕೊಡ್ತಾರೋ, ಸ್ಕ್ಯಾನಿಂಗ್ ಬರ್ಕೊಡ್ತಾರೋ, ಏನು ಬರ್ಕೊಡ್ತಾರೋ ಗೊತ್ತಿಲ್ಲ. ನೋಡಿ, ಇದನ್ನು ನೋಡಿ ಒಂದು ಸಾರಿ. ವಿತಿನ್ ಒನ್ ಮಿನಿಟ್ಗೆ ನೋಡಿ, ಸರಿಯಾಗಿ ನೋಡ್ಕೊಳ್ಳಿ. ವಿತಿನ್ ಕರೆಕ್ಟಾಗಿ ಸಿಕ್ಸ್ ಮಿನಿಟ್ ನಾನು ಕೂಡ ಹೋಗಿದ್ದೆ ಒಳಗಡೆ ಡಾಕ್ಟರ್ ಕನ್ಸಲ್ಟ್ ಮಾಡೋದಕ್ಕೆ. ಸೊ ವಿತಿನ್ ಸಿಕ್ಸ್ ಮಿನಿಟ್ಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಕನ್ಸಲ್ಟೇಷನ್ ತಗೊಂಡಿದ್ದಾರೆ. ಫೈವ್ ಟು ಸಿಕ್ಸ್ ಮಿನಿಟ್ಗೆ six hundred rupees consultation with ನಮ್ಮ ಆ ಕಡೆ ಈ ಕಡೆ ಆಟೋ ಚಾರ್ಜು ಮತ್ತು ಅವ್ರು ಬಂದಿದ್ದು ಎಲ್ಲ ಸೇರಿದ್ರೆ eight hundred rupees with so ನೋಡಿ, medicines with E C G, X-ray. ನಿಮಗೆ ಕಾಣಿಸ್ತಾ ಇದೆಯಾ ಇಲ್ವೋ ಏನೋ ಗೊತ್ತಿಲ್ಲ ಇದು. E C G, X-ray, echo and blood report, urine, blood test, urine test. So ಹೀಗೆ ಮಾಸ್ಟರ್ ಚೆಕಪ್ ಬರ್ಕೊಟ್ಟಿದ್ದಾರೆ. ಸೊ ಇದಕ್ಕೆ ಬಂದು five thousand five hundred plus thousand, ಒಟ್ಟು ಸೆವೆನ್ ತೌಸಂಡ್ ರುಪೀಸ್ ಆಗ್ತದೆ ಎಲ್ಲ ಸೇರಿ.
ಅಯ್ಯೋ ದೆವ್ವ.
ಸೊ ನಾಳೆ ಬೆಳಗ್ಗೆ ಎಂಪ್ಟಿ ಸ್ಟಮಕಲ್ಲಿ ಕರ್ಕೊಬನ್ನಿ ಅಂತ ಹೇಳಿದ್ದಾರೆ, ಇದು ಮಾಸ್ಟರ್ ಚೆಕಪ್ ಮಾಡಿಸೋದಕ್ಕೆ. ವಿತಿನ್ ಫೈವ್ ಟು ಸಿಕ್ಸ್ ಮಿನಿಟ್ಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಕನ್ಸಲ್ಟೇಷನ್ ತಗೊಂಡಿದ್ದಾರೆ. ಏಕೆಂದರೆ ತಗೋಬೇಕಾದ್ದೆ. ನಾನು ಇದನ್ನು ಯಾಕೆ ಹೇಳ್ತೇನೆ ಅಂದರೆ, ನಾನು ಶಂಕದಿಂದ ಬಂದರೆ ತೀರ್ಥ ಅಂತ ಯಾಕೆ ಹೇಳಿದೆ ಅಂದರೆ, ನಾವು ಜನರನ್ನ ಅಷ್ಟೊಂದು ಕನ್ಸರ್ನ್ ಮಾಡಿ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಇರಬಹುದು ಅಥವಾ ಹೊರಗೆ ಜನ ಇರಬಹುದು, ನಮ್ಮ ಪೇಷಂಟನ್ನು ಅಷ್ಟೊಂದು ಕನ್ಸರ್ನ್ ಮಾಡ್ತೀವಿ. ನೀವು ಕನ್ಸಲ್ಟೇಷನ್ ಕೊಡದೆ ಹೋಗ್ತೀರಿ, ರೀಸನ್ಗಳು ಹೇಳ್ತೀರಿ, ಸೊ ಮನೆಗೆ ಹೋಗಿ ಕೊಡ್ತೀನಿ ಅಂತೀರಿ, ನಾಳೆ ಬರ್ತೀನಿ ಅಂತೀರಿ, ಕನ್ಸಲ್ಟೇಷನ್ ಕೊಡೋದಿಲ್ಲ. ಮತ್ತೆ ಅದು ನಿಮಗೆ ಡಿಸ್ಕ್ ಸ್ಲಿಪ್ ಆಗಬಹುದು, ಲಂಬರ್ ಸ್ಪಾಂಡಿಲೈಟಿಸು, ಸರ್ವೈಕಲ್ ಸ್ಪಾಂಡಿಲೈಟಿಸು, ಯಾವುದೇ ಕಾಯಿಲೆ ಅಥವಾ ಜಾಂಡೀಸು ಅಥವಾ ಪ್ಯಾರಾಲಿಸಿಸ್, ಲಕ್ಕುವ, ನಾವು ಹೇಳೋದು ತುಂಬ ಕಡಿಮೆ, ಬಟ್ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ಟ್ರೀಟ್ಮೆಂಟ್ ಸಿಗ್ತದೆ. ಇದು ಇವಾಗ ನಮ್ಮ ತಾಯಿಗೆ ಪ್ರಾಬ್ಲಮ್ಸ್ ಏನಂತ ಹೇಳ್ಬಿಡ್ತೀನಿ. ಅವ್ರಿಗೆ ಬಂದು ಬಿ ಪಿ, ಶುಗರು, ಈ ಬಿ ಪಿ, ಶುಗರು ಮತ್ತು ಇನ್ಸುಲಿನನ್ನು ತಗೊಂಡು ಕಂಪ್ಲೀಟ್ ಇಡೀ ಬಾಡಿ ನರ್ವಸ್ ಸಿಸ್ಟಮ್ಸ್ ಡ್ಯಾಮೇಜ್ ಆಗಿದೆ, ಲಿವರ್ ಡ್ಯಾಮೇಜ್ ಆಗಿದೆ, ಕಿಡ್ನಿ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಸೊ ಸರಿಯಾಗಿ ಕಣ್ಣುಗಳು ಕಾಣಿಸ್ತಲ್ಲ, ನ್ಯೂರೋಪತಿ, ಸ್ಟಮಕಿಕ್, ಚೆಸ್ಟ್ ಪೈನ್, ಇವಾಗ ಉಸಿರಾಟದ ಸಮಸ್ಯೆ ಕೂಡ ಬರ್ತಾ ಇದೆ. ನಾನು ಅವರಿಗೆ ತೋರಿಸಿದ್ದೀನಿ, ನೀವು ತಗೊತಾ ಇರುವಂತಹ ಮೆಡಿಸನ್ಸ್ ಸೈಡ್ ಎಫೆಕ್ಟ್ ನಿಮ್ಮ ಇಷ್ಟಕ್ಕೆಲ್ಲ ಕಾರಣ ಆಗಿದೆ ಅಂತೇಳಿ. ಸೊ ಅವ್ರು ತಗೊತಾ ಇರುವಂತಹ ಮೆಡಿಸಿನ್ಸನ್ನು ಬೇಕಾದ್ರೆ ನಿಮಗೆ ತೋರಿಸ್ಬಿಡ್ತೀನಿ, if you have any doubts. ನೋಡಿ, ಸುಮಾರು ಒಂದು ಟೆನ್ ಫಿಫ್ಟೀನ್ ಇಯರ್ಸಿಂದ ಇಲ್ಲಿ ನೋಡಿ, ಹ್ಞೂ ನೋಡಿ ಟ್ಯಾಬ್ಲೆಟ್ಗಳು ನೇಮ್ ನೋಡ್ಕೋತೀರಾ, ನೋಡ್ಕೊಳ್ಳಿ ಈ ಮೆಡಿಸಿನ್ಸ್ ಯಾವುದು ಅಂತೇಳಿ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ನೋಡ್ಕೊಳ್ಳಿ,
ಹೆಸರು ಏನು ಹಾಕಿದಾರೆ ನೋಡಪ್ಪ.
ಇಲ್ಲಿ ನೋಡಿ, ಇಲ್ಲಿ ನೋಡಿ. ಸೊ ಹೀಗೆ ಬೇಕಾದಷ್ಟು ಮೆಡಿಸನ್ಸ್ಗಳು, ಈ ಎಲ್ಲ ಮೆಡಿಸನ್ಸ್ ತಕೊಂಡು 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 ಇಷ್ಟು ಪ್ರಾಬ್ಲಮ್ಸ್ ಅಡ್ಮಿಟ್ ಮಾಡುವಂತಹ ಸಿಚುವೇಶನ್ ಬಂದಿದೆ. ಸೊ ನಾಳೆ ಹೋಗುವಂತಹ ಈ scanning, echo, E C G, X-ray, M R I, ಈ ಎಲ್ಲ ಟೆಸ್ಟ್ಗಳು, blood test, urine test, overall whole body ಚೆಕಪ್ಗೆ report ಬಂದ ನಂತರ ಅದರಲ್ಲಿ ಪ್ರಾಬ್ಲಮ್ಸ್ ಏನಿದೆ ಅಂತ ನೋಡಿಕೊಂಡು ಟ್ರೀಟ್ಮೆಂಟ್ ಕೊಡಿಸ್ಬೇಕು. ಬಟ್ ಅವ್ರು ಏನಾಗಿದ್ದಾರೆ ಅಂದರೆ, ನಾವು ಹೇಳಿದ ಮಾತನ್ನು ಕೇಳ್ತಿರ್ಲಿಲ್ಲ, ಅವ್ರ ಮನ್ಸಿಗೆ ಬಂದಂಗೆ ಮಾಡ್ತಾಯಿದ್ರು, ಡಯಟ್ ಫಾಲೋ ಮಾಡ್ತಿರ್ಲಿಲ್ಲ. ಅದಕ್ಕೆ ನಮ್ಮ ಫ್ಯಾಮಿಲಿರುವಂತಹ ಕೆಲವೊಂದು ಸದಸ್ಯರು ಕೂಡ ಇದಕ್ಕೆ ಇನ್ವಾಲ್ವ್ ಆಗಿದ್ದಾರೆ. ನಾನು ಹೇಳುವಾಗೆ ಇವ್ರಿಗೆ ಈ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ಹಾಸ್ಪಿಟ್ಲ್ಗಳಲ್ಲಿ ತೋರಿಸಿದ್ರೇ ಇವ್ರಿಗೂ ಸ್ಯಾಟಿಸ್ಫ್ಯಾಕ್ಷನ್, ಅವ್ರಿಗೂ ಸ್ಯಾಟಿಸ್ಫ್ಯಾಕ್ಷನ್. ಸೊ ನಾನು ಇವಾಗ ಅಲ್ಲಿ ಹೋಗಿ ಡಾಕ್ಟರ್ ಹತ್ರ ಮಾತಾಡಿದೆ, ನಾನು ಅಷ್ಟೇ ಡಾಕ್ಟರನ್ನೇ, ಟ್ರೆಡಿಷನಲ್ ಆಯುರ್ವೇದ. ಸೊ ಅವ್ರಿಗೆ ಬೇರೆದು ಪಲ್ಮನರಿ ಅಂತ ಅವ್ರಿಗೇನೋ ಬರ್ಕೊಟ್ಟಿದ್ರು. ನಾನು ಅದೆಲ್ಲ ಏನು ಬೇಡ, ಟೋಟಲ್ ಓವರಾಲ್ ಬಾಡಿ ಚೆಕಪ್ ಮಾಡಿಬಿಡಿ, ಅಬ್ಡಮನಲ್ ಆ್ಯಂಡ್ ಪೆಲ್ವಿಕ್ ಎಲ್ಲ ಪ್ರಾಬ್ಲಮ್ಸ್ ಏನಿದ್ರು ಗೊತ್ತಾಗುತ್ತೆ, ಅದ್ರ ಮೇಲೆ ನಾನು ಟ್ರೀಟ್ಮೆಂಟ್ ಕೊಟ್ಕೋತೀನಿ, ನಾನು ಹೇಳೋದು ಮಾತು ಕೇಳಿದ್ರೆ ಅಥವಾ ಅಧಿಕ ಪ್ರಸಂಗತನ ಮಾಡಿದ್ರೆ ಅವ್ರು ಎಲ್ಲೇ ಬೇಕಾದ್ರೂ ಟ್ರೀಟ್ಮೆಂಟ್ ತಗೊಳ್ಳಿ ಅಂತೇಳಿ. ಸೊ ಸುಮ್ಮನೆ ಹೋಗಿ ಬಂದದಕ್ಕೆ ಸೆವೆನ್ ತೌಸಂಡ್ ರುಪೀಸ್ ಆಯಿತು. ನೀವು ನಮ್ಮಲ್ಲಿ ಬರ್ತೀರಿ, ನಾವು ಅಷ್ಟೊಂದು ಕೇರ್ ಮಾಡಿ ನಿಮಗೆ ಗಂಟೆಗಟ್ಟಲೆ two hours, three hours, four hours ಕೂತ್ಕೊಂಡು ನಿಮ್ಗೆ ಅಡ್ವೈಸ್ ಮಾಡಿ ನಿಮ್ಮ ಕಾಯಿಲೆಗಳನ್ನು ಕ್ಯೂರ್ ಮಾಡ್ತೀವಿ. ಸೊ ನೀವು ನಮ್ಮ ಹತ್ರ ಬಂದು ಸೊ ಫೀಸಲ್ಲಿ ನೆಗೋಸಿಯಬಲ್ ಮಾಡ್ತೀರಿ, ಟ್ರೀಟ್ಮೆಂಟಲ್ಲಿ ನೆಗೋಸಿಯಬಲ್ ಮಾಡ್ತೀರಿ, ಟ್ರೀಟ್ಮೆಂಟಿಗೆ ಸರಿಯಾಗಿ ಸ್ಪಂದಿಸೋದಿಲ್ಲ. ಸೊ ಅರ್ಧಂಬರ್ಧ ಟ್ರೀಟ್ಮೆಂಟ್ ತೊಗೊಂಡು ಹೋಗ್ತೀರಿ, ನೂರೆಂಟು ಕಡೆ ತೋರಿಸ್ಕೊಂಡು ಬಂದಿರ್ತೀರಿ, ಎಲ್ಲೂ ಕ್ಯೂರ್ ಆಗದಿರುವಂತಹ ಲಾಸ್ಟ್ ಮೂಮೆಂಟಲ್ಲಿ ಫೋರ್ ಸ್ಟೇಜ್ ಕ್ರಾಸ್ ಆಗಿರುವಾಗ ಬರ್ತೀರಿ. ಮೊನ್ನೆ ಒಂದು ಕ್ಯಾನ್ಸರ್ ಪೇಷಂಟ್ ಎಲ್ಲ ಬಂದಿದ್ರು. ಸೊ ಮತ್ತೆ ಪ್ರೋಸ್ಟಲ್ ಗ್ಲ್ಯಾಂಡ್ ಕ್ಯಾನ್ಸರು ಈ ಥರದ ಪೇಷಂಟ್ ಎಲ್ಲ ಬರ್ತೀರಿ, ಪ್ರಪಂಚವೆಲ್ಲ ತೋರಿಸ್ಕೊಂಡು ಎಲ್ಲ ಕಡೆ ಮುಗಿಸ್ಕೊಂಡು ಲಾಸ್ಟ್ ನನ್ನ ಹತ್ರ ಬರ್ತೀರಿ. ಅದಕ್ಕೇ ಹೇಳೋದು, ಇನ್ಕ್ಲೂಡ್ ಇಲ್ಲಿ ನಮ್ಮ ಮನೆಯವರು ಕೂಡ ಇದಕ್ಕೆ ಸೊ ನಿಮ್ಮ ಕ್ಯಾಟಗರಿಗೆ ಬರ್ತಾರೆ. ಅದಕ್ಕೇ ಹೇಳೋದು ನಾನು, ನಮ್ಮ ಭಾರತೀಯರು, ನಮ್ಮ ಜನಗಳು ಎಂತಹ ಮೂರ್ಖರು, ಎಂತಹ ಕುರಿಗಳು ಅಂತ. ಒಳ್ಳೆಯ ಜನನ ಸರಿಯಾಗಿ ಇಟ್ಕೊಳ್ಳೋದಕ್ಕೆ ಬರೋದಿಲ್ಲ. ಒಬ್ಬರು ಒಳ್ಳೆಯ ಮನುಷ್ಯನ ಒಂದು ಹತ್ತು ಸಾವಿರ ನಮ್ಮ ಕೈಯಿಂದ ಖರ್ಚಾಗಲಿ, ಅವ್ರನ್ನ ಹಾಗೆ ಇಟ್ಕೋಬೇಕು, ಯಾವತ್ತೂ ಅವ್ರನ್ನ ಮಿಸ್ ಮಾಡ್ಕೋಬಾರ್ದು. ಕೆಟ್ಟವರು ಅಂದರೆ ಹತ್ತು ಸಾವಿರ ನಮ್ಮ ಕೈಯಿಂದ ಆಗಲಿ ಕೊಟ್ಟು ಬಿಟ್ಟು ಬಿಡಬೇಕು. ಸೊ ಇಂತಹ ಒಂದು ಕುರಿಗಳು, ಮೂರ್ಖ ಜನ, ಈಡಿಯಟ್ಗಳು ನಮ್ಮ ಜನಗಳು. ಸೊ ಇವಾಗ ನಿಮಗೆ ನಾನು ಎವಿಡೆನ್ಸ್ ತೋರಿಸಿದ್ದೀನಿ, ಪ್ರೂಫ್ ತೋರಿಸಿದ್ದೀನಿ. ಬಟ್ ಇದು ಇವಾಗ ಒಂದು half an hour before half an hour, ಈಗ ಒಂದು ಹಾಫ್ ಆನ್ ಅವರ್ ಮುಂಚಿತವಾಗಿ ಇಷ್ಟೆಲ್ಲ ಆಗಿರುವಂತಹದ್ದು. ಸೊ ಇವರು ನನ್ನ ನಾನು ಹೇಳಿದಾಗೆ ನಮ್ಮ ತಾಯಿ ಕರೆಕ್ಟಾಗಿ ನಾನು ಕೊಟ್ಟಂತಹ ಆಯುರ್ವೇದ ಡಯಟನ್ನು ಫಾಲೋ ಮಾಡಿದರೆ ಇವತ್ತು ಇಂಥ ಸಿಚುವೇಶನ್ ಬರ್ತಿರಲಿಲ್ಲ. ಇದು ಸೆವೆನ್ ತೌಸಂಡ್ ಅಲ್ಲ, ಸೆವೆನ್ ಲ್ಯಾಕ್ ಆದರೂ ಆಗ್ಬೋದು. ನಾಳೆ ರಿಪೋರ್ಟಲ್ಲಿ ಏನೇನು ಬರ್ತೋ ನೋಡಿಕೊಂಡು ಸೆವೆನ್ ಲ್ಯಾಕ್ ಆದರೂ ಆಗ್ಬೋದು, ಅಥವಾ ಪ್ರಾಣ ಬೇಕಾದರೂ ಹೋಗ್ಬೋದು. ಸೊ ಸಿವಿಯರ್ ಕಂಡೀಷನಲ್ಲಿ ಇದೆ. ಈ ಥರ ನೀವು ಸಿಚುವೇಶನ್ ನಿಮಗೆ ಬರಬಾರ್ದು, ನಾವು ಆ ಥರ ಹಿಡಿಯೇಟ್ಗಳು ಆಗಬಾರ್ದು ಅಂದರೆ ಸೊ ನಾವು ಹೇಳಿದ್ದನ್ನು ಕರೆಕ್ಟಾಗಿ ಡಯಟನ್ನು ಫಾಲೋ ಮಾಡಿ ಕೊಟ್ಟ ಮೆಡಿಸಿನ್ಸನ್ನು ಕರೆಕ್ಟಾಗಿ ತಗೋಬೇಕು ಅಂತೇಳಿ ಸೊ ನಾನು ಈ ಮೂಲಕ ನಿಮಗೆ ಇದೊಂದು ಕನ್ಸರ್ನ್, ಪಬ್ಲಿಕ್ ಕನ್ಸರ್ನ್ಗೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ. ನಮ್ಮ contact number double nine four five one two three one two six, Thyagarajanagar, Bengaluru.